ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು Barley ಅಕ್ಕಿಯಿಂದ ಗಂಜಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ದೇಹಕ್ಕೆ ತುಂಬಾ ತಂಪು, ಅದಕ್ಕೋಸ್ಕರ Barley ಅಕ್ಕಿಯನ್ನು ಬಳಸಿ ಅದರಲ್ಲೂ ಈ ರೀತಿಯಾಗಿ ಗಂಜಿ ಮಾಡಿ ನೀವು ತಿಂತೀರಾ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲು ಒಂದು ಹಿಡಿಯಷ್ಟು Barley ಅಕ್ಕಿ ತೊಗೊಂಡಿದ್ದೀನಿ. ಅದು ಎರಡರಿಂದ ಮೂರು ಸಲ ತೊಳ್ಕೊಂಡು ಅದಾದ ನಂತರ ಕುಕ್ಕರಲ್ಲಿ ನೀರು ಹಾಕಿ Barley ಅಕ್ಕಿ ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಬೇಕಾದ್ರೆ ಐದರಿಂದ ಆರು ವಿಸಿಲ್ ಬರೋ ತನಕ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಆದಷ್ಟು ಸಾಫ್ಟಾಗಿ ಆ ರೈಸನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಆದಷ್ಟು ಅನ್ನವನ್ನು ನೀವು ಮಾಡ್ಕೋಬೇಕಾದ್ರೆ ಐದರಿಂದ ಆರು ವಿಸಿಲ್ ಹೊಡೆಸ್ಕೊಳ್ಳೋದು ಒಳ್ಳೆಯದು. ಇವಾಗ ಅನ್ನ ರೆಡಿಯಾಗಿದೆ. ನಾನು ಗಂಜಿಯನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇನು ಅನ್ನ ಬಂದಿತ್ತಲ್ಲ ಅದನ್ನು ಒಂದು ಸಲ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಇದನ್ನು ಇವಾಗ ಗಂಜಿ ಒಳಗಡೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಂಜಿಗೆ ನಾನಿವಾಗ ಮೊಸರು ಬೇಯಿಸ್ಕೊಳ್ತಾ ಇದ್ದೀನಿ. ಮೊಸರು ಹಾಕೊಳ್ಳೋದ್ರಿಂದ ಕೂಡ ಅಥವಾ ಮಜ್ಜಿಗೆ ಹಾಕೊಳ್ಳೋದ್ರಿಂದ ಕೂಡ ಇನ್ನೂ ತಂಪು ಸಿಗುತ್ತೆ. ಜಾಸ್ತಿ ಯಾರಿಗೆಲ್ಲ ಹೀಟ್ ಅನಿಸುತ್ತೆ ಬಾಡಿ ಅವ್ರು ಈ ರೀತಿಯಾಗಿ ತಿನ್ನಬಹುದು. ಅದ್ರ ಜೊತೆಗೆ ಸಕ್ಕರೆ ಕಾಯಿಲೆ ಇದ್ದವರಿಗೂ ಕೂಡ ಒಳ್ಳೆಯದಾಗುತ್ತೆ. ಬಿ ಪಿ, ಶುಗರ್ ಯಾವುದೇ ರೀತಿಯಾದಂಥ ತುಂಬ ದಪ್ಪ ಇರ್ತಾರೆ ಅವರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಇದನ್ನು ಒಂದು ಸಲ ಸೇವಿಸಿ, ನಿಜವಾಗ್ಲೂ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಹಸಿಯ ಹಸಿ ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿರ್ಕೊಂಡಿರೋದು, ಹಾಗೆ ಕರಿಬೇವು ಮತ್ತು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಲಾಸ್ಟ್ ಆಯಿತು. ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಹೊತ್ತಲ್ಲಿ ಇದನ್ನು ಸೇವಿಸಿ. ಎಂಟುನೂರು ವರ್ಷಗಳ ಹಿಂದೆಯೇ ಏನಾಗಿತ್ತು ಅಂತಂದರೆ ಈ ಅಕ್ಕಿಯನ್ನು ಬೆಳೀತಾಯಿದ್ರು, ಸೇವಿಸ್ತಾಯಿದ್ರು. ಇವಾಗ ಆಹಾರಗಳು ಚೇಂಜ್ ಆಗಿದ್ದಾವೆ. ನಾವು ತಗೊಳ್ಳೋ ಆಹಾರಗಳು ಎಲ್ಲರೂ ಏನು ಮಾಡ್ತಿದ್ದಾರೆ, ಫಾಸ್ಟ್ ಫುಡ್ ಕಡೆ ಗಮನ ಹರಿಸಿಬಿಟ್ಟು ಪಿಜ್ಜಾ, ಬರ್ಗರ್ ಅಂತ ಎಲ್ಲ ತಿಂತಾ ಇದ್ದಾರೆ. ಸೊ ಈ ಥರ ಆಹಾರಗಳು ತುಂಬ ಕಡಿಮೆ ಆಗಿದೆ. ಇದನ್ನು ಬಳಸಿ ಹಾಗೆ ಆರೋಗ್ಯ ಕಾಪಾಡ್ಕೊಳ್ಳಿ.